ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಾವು ಇಂಗ್ಲಿಷ್ ಸಾಹಿತ್ಯ ಚರಿತ್ರೆಯ ಒಂದು ಪ್ರಾರಂಭಿಕ ಹಂತವನ್ನು ನೋಡ್ತಾ ಹೋಗೋದಾದರೆ ಅದು ನಮಗೆ ಹದಿನಾಲ್ಕನೆಯ ಶತಮಾನದಿಂದ ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ ನಮಗೆ ದೊರಕ್ತಾ ಹೋಗುತ್ತೆ. ಹದಿನಾಲ್ಕನೇ ಶತಮಾನದ ಇಂಗ್ಲಿಷ್ ಸಾಹಿತ್ಯ ಚರಿತ್ರೆಯ ಆ ಒಂದು ಯುಗವನ್ನು ಚಾಸರ್ನ ಯುಗ ಅಂತ ಹೇಳಿ ಕರೀತಾರೆ. ಯಾಕೆ ಅಂತಂದರೆ ಹದಿನಾಲ್ಕನೇ ಶತಮಾನದಲ್ಲಿ ಬಂದಂತಹ ಪ್ರಮುಖ ಕವಿ ಅಂತ ಹೇಳಿದರೆ ಆತನೇ ಚಾಸರ್. ಚಾಸರ್ ಅಂತ ಹೇಳಿದ ತಕ್ಷಣ ನಮಗೆ ಮೊದಲನೇದಾಗಿ ನೆನಪಿಗೆ ಬರುವಂಥದ್ದು ಆತ ಬರೆದಿರುವಂತಹ ಕ್ಯಾಂಟರ್ಬರಿ ಟೇಲ್ಸ್ ಕೃತಿ. ಇವತ್ತು ಇವತ್ತು ನಿಮ್ಮೊಂದಿಗೆ ಕ್ಯಾಂಟರ್ಬರಿ ಟೇಲ್ಸ್ನ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇದು ಜಿಯೋಫ್ರೀ ಚಾಸರ್ನ ಒಂದು ಪ್ರಮುಖ ಕೃತಿ ಅಂತಲೇ ಹೇಳ್ಬೋದು. ಹದಿನಾಲ್ಕನೇ ಶತಮಾನದಲ್ಲಿ ಅವತ್ತಿನ ಕಾಲದಲ್ಲಿ ಇಂಗ್ಲೆಂಡಿನಲ್ಲಿ ರಾಜಕೀಯವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕ ಸ್ಥಿತಿಗತಿಗಳಲ್ಲಿ ಅದು ಅತೃಪ್ತಿದಾಯಕವಾಗಿತ್ತು ಅಂತ ಹೇಳಿ ಹೇಳಲಾಗತ್ತೆ. ಚಾಸರ್ನ ಕೃತಿಗಳು ಅವತ್ತಿನ ಕಾಲದಲ್ಲಿ ಅಂದರೆ ಹದಿನಾಲ್ಕನೆಯ ಶತಮಾನದ ಈ ಒಂದು ಎಲ್ಲ ಇಂಗ್ಲೆಂಡಿನ ಸ್ಥಾನಮಾನಗಳ ಕುರಿತು, ಸ್ಥಿತಿಗತಿಗಳ ಕುರಿತು ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಚಾಸರ್ನ ಒಂದು ಬರವಣಿಗೆಗಳನ್ನು ನಾವು ಮೂರು ವಿಭಾಗಗಳಾಗಿ ವಿಂಗಡಿಸಿಕೊಂಡು ನೋಡ್ತಾ ಹೋಗ್ಬೋದು. ಅದರಲ್ಲಿ ಫ್ರೆಂಚ್ನ ಕಾಲಾವಧಿ, ಇಟಲಿಯ ಕಾಲಾವಧಿ ಮತ್ತು ಇಂಗ್ಲೆಂಡಿನ ಕಾಲಾವಧಿ ಅಂತ ಮೂರು ವಿಭಾಗಗಳಾಗಿ ವಿಂಗಡಿಸ್ಕೊಳ್ಬೋದು. ಆದರೆ ಇಲ್ಲಿ ಕ್ಯಾಂಟರ್ಬರಿ ಟೇಲ್ಸ್ ಕೃತಿಯನ್ನು ಇಂಗ್ಲಿಷ್ ಕಾಲಾವಧಿಯಲ್ಲಿ ಬರೆದಿರುವಂತಹ ಒಂದು ಕೃತಿ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಬರುವಂತಹ ಕಥಾಪಾತ್ರ ಆಗಿರ್ಬೋದು ಮತ್ತು ಪ್ರಲೋಗ್ ಅನ್ನುವಂಥದ್ದು ಈ ಕೃತಿಯ ಪ್ರಾರಂಭದಲ್ಲಿ ಬರುತ್ತೆ. ಅದು ಈ ಎರಡೂ ಅಂಶಗಳು ಕೂಡ ಈ ಒಂದು ಕ್ಯಾಂಟರ್ಬರಿ ಟೇಲ್ಸ್ ಕೃತಿಯನ್ನು ಅಸಾಧಾರಣವಾಗಿರುವಂತಹ ಕೃತಿ ಅಂತ ಹೇಳಿ ನಿರೂಪಿಸೋದ್ರಲ್ಲಿ ಸಫಲವಾಗಿದ್ದಾವೆ. ಈ ಕೃತಿಯನ್ನು ನಾವು ಮುಖ್ಯವಾಗಿ ನೋಡ್ತಾ ಹೋದರೆ ಅಲ್ಲಿನ ಒಂದು ತೀರ್ಥಯಾತ್ರೆ, ಸಾಮಾಜಿಕ ಸ್ಥಿತಿ ಮತ್ತು ವಿಶಿಷ್ಟ ಸಂಪ್ರದಾಯಗಳ ಕುರಿತು ನಮಗೆ ಅದರಲ್ಲಿ ಬೆಳಕನ್ನು ಚೆಲ್ತಾ ಹೋಗೋದನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ವಸಂತ ಋತುವಿನ ವರ್ಣನೆಯನ್ನು ಕೂಡ ಈ ನಮಗೆ ಕೃತಿ ಕೊಡ್ತಾ ಹೋಗುತ್ತೆ. ಏಪ್ರಿಲ್ ತಿಂಗಳನ್ನು ಮುಖ್ಯವಾಗಿ ಇಲ್ಲಿ ಅತಿ ಹೆಚ್ಚಿನದಾಗಿ ವಿವರಣೆಯನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅಲ್ಲಿನ ಜನರಿಗೆ ಸಂತ ಥಾಮಸ್ ಬೆಕೆಟ್ ಅವರ ಕುರಿತಾಗಿ ಸಾಕಷ್ಟು ರೀತಿಯಾದಂತಹ ನಂಬಿಕೆಗಳು ಇರುತ್ತೆ. ಥಾಮಸ್ ಬೆಕೆಟ್ ಅವರು ಕ್ಯಾಂಟರ್ಬರಿಯ ಒಬ್ಬ ಪ್ರಮುಖ ಧಾರ್ಮಿಕ ಗುರುವಾಗಿದ್ದರು ಅಂತ ಹೇಳಿ ಹೇಳಲಾಗತ್ತೆ. ಇಲ್ಲಿಗೆ ಅಂದರೆ ಈ ಸಂತ ಥಾಮಸ್ ಬಕೆಟ್ ಅವರ ಒಂದು ಸಮಾಧಿಯ ಸ್ಥಳಕ್ಕೆ ಜನ ತೀರ್ಥಯಾತ್ರೆಯನ್ನು ಕೂಡ ಹೋಗ್ತಾ ಇರ್ತಾರೆ.
ಆ ಜನ ತೀರ್ಥಯಾತ್ರೆಗೆ ಹೋಗುವಂತಹ ಸಂದರ್ಭದಲ್ಲಿ ಮಧ್ಯದಲ್ಲಿ ಕೆಲವೊಂದಷ್ಟು ಜಾಗಗಳಲ್ಲಿ ಅವರು ಉಳ್ಕೊಳ್ತಾ ಇರ್ತಾರೆ. ಆ ಉಳ್ಕೊಳ್ಳುವಂತಹ ಜಾಗಗಳನ್ನು ಟಬರ್ಡ್ ಇನ್ ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಈ ಒಂದು ಕ್ಯಾಂಟರ್ಬರಿ ಕೃತಿಯಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತೊಂಬತ್ತು ಜನರ ಒಂದು ಸಮೂಹ ಅವರು ಕ್ಯಾಂಟರ್ಬರಿಗೆ ಹೋಗೋದಕ್ಕೆ ನಿರ್ಧಾರವನ್ನು ಕೈಗೊಳ್ತಾರೆ. ಇದರಲ್ಲಿ ಪ್ರಮುಖವಾಗಿ ಎಲ್ಲರೂ ಕೂಡ ಹೋಗುವಂತಹ ಸಂದರ್ಭದಲ್ಲಿ ಎರಡು ಕಥೆಗಳನ್ನು ಹೇಳಬೇಕು, ವಾಪಸ್ ಬರುವಂತಹ ಸಂದರ್ಭದಲ್ಲಿ ತಮಗೆ ತಿಳಿದಿರುವಂತಹ ಎರಡು ಕಥೆಗಳನ್ನು ಹೇಳಬೇಕು ಅನ್ನುವಂಥದ್ದು ಈ ನ ಈ ಯಾತ್ರೆಯ ಮುಖ್ಯಸ್ಥ ಅಲ್ಲಿನ ಜನರಿಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಉತ್ತಮ ಕಥೆಗಳನ್ನು ಯಾರು ಹೇಳ್ತಾರೆ ಅಂದರೆ, ಹೇಳುವ ಕಥೆಗಳಲ್ಲಿ ಯಾವ ಕತೆ ತುಂಬಾ ಚೆನ್ನಾಗಿರುತ್ತೆ, ಆ ಒಂದು ಚೆನ್ನಾಗಿರುವಂತಹ ಕಥೆಯನ್ನು ಹೇಳಿದಂಥವರಿಗೆ ಟಬರ್ಡ್ ಇನ್ನಲ್ಲಿ ಅತ್ಯುತ್ತಮವಾಗಿರುವಂತಹ ಒಂದು ಔತಮ ಔತಣಕೂಟವನ್ನು ಕೂಡ ಏರ್ಪಡಿಸಲಾಗಿ ಏರ್ಪಡಿಸ್ತೀವಿ ಅನ್ನುವಂಥದ್ದನ್ನ ಕೂಡ ಅಲ್ಲಿನ ಜನರಿಗೆ ಅದಾಗಲೇ ಹೇಳಿರ್ತಾರೆ. ಇಲ್ಲಿ the general ಪ್ರೊಲಾಗ್ ಒಟ್ಟು ಇಪ್ಪತ್ತ್ನಾಲ್ಕು ಕಥೆಗಳನ್ನು ಒಳಗೊಂಡಿದೆ. ಈ ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಮೂರು ಕಥೆಗಳು ಅಪೂರ್ಣ ಕೃ ಕಥೆಗಳು ಅಂತ ಹೇಳಿ ಹೇಳಲಾಗತ್ತೆ. ಇದರಲ್ಲಿ ಬರುವಂತಹ the wife of Bath, ಆಕೆ ತುಂಬ ಕ್ರಿಯಾಶೀಲಳಾಗಿದ್ದಾಳೆ ಮತ್ತು ವಿವಾದಾತ್ಮಕತೆಯನ್ನು ಹೊಂದಿದ್ದಾಳೆ ಅಂತ ಹೇಳಿ ಹೇಳಲಾಗುತ್ತೆ. ಪ್ರಾಲಾಗ್ನಲ್ಲಿ ಅಸಂಪ್ರದಾಯ ಮತ್ತು ಭ್ರಷ್ಟಾಚಾರದ ಕುರಿತು ಅತಿಯಾಗಿ ಮಾತನಾಡಿರುವುದನ್ನು ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಒಟ್ಟಾರೆ ಕ್ಯಾಂಟರ್ಬರಿ ಟೇಲ್ಸ್ ಅನ್ನುವಂಥದ್ದು ಪದ್ಯದಲ್ಲಿ ಅಂದರೆ ಪದ್ಯವನ್ನು ರೀ ಪದ್ಯದ ರೀತಿಯಲ್ಲಿ ಓದಿದರೆ ಪದ್ಯವಾಗಿ, ಗದ್ಯದ ರೀತಿಯಲ್ಲಿ ಓದಿದರೆ ನಮಗೆ ಗದ್ಯವಾಗಿ ಕೂಡ ಕಾಣಲಿಕ್ಕೆ ಸಿಗತ್ತೆ. ಒಟ್ಟು ಇದೊಂದು ವ್ಯಾಪಕವಾಗಿರುವಂತಹ ನೈಜ ಕಥೆಗಳನ್ನು ಒಳಗೊಂಡಿರುವಂತಹ ಒಂದು ಕೃತಿ ಅಂತ ಹೇಳಿ ಹೇಳಬಹುದು. ಇದಿಷ್ಟು ಕ್ಯಾಂಟರ್ಬರಿ ಟೇಲ್ಸ್ನ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.